ಚನ್ನಗಿರಿ ತಾಲೂಕು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಪದಾಧಿಕಾರಿಗಳ ಚುನಾವಣೆಯು ಭಾನುವಾರ ಯಶಸ್ವಿಯಾಗಿ ನಡೆಯಿತು. ಈ ಚುನಾವಣೆಯಲ್ಲಿ ಗಂಗಗೊಂಡನಹಳ್ಳಿ ಮಹಾರುದ್ರಪ್ಪ ಅವರು ನೂತನ ಅಧ್ಯಕ್ಷರಾಗಿ, ಎಂ ಅಣ್ಣಾಜಿರಾವ್ರವರು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾದರು. ಉಪಾಧ್ಯಕ್ಷರಾಗಿ ಹಿರೇಕೂಗಲೂರು ಕುಮಾರ್, ಖಜಾಂಚಿಯಾಗಿ ದೇವರಾಜ್ ಕೆ ನಲ್ಲಿಹಂಕಲು, ನಿರ್ದೇಶಕರಾಗಿ ಕೆರೆಬಿಳಚಿ ಅಲ್ತಾಫ್ ಹುಸೇನ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಸ್ಪರ್ಧೆಯಲ್ಲಿ ಟಿ ಮಹಾರುದ್ರಪ್ಪ ಅವರು 12 ಮತಗಳನ್ನು ಪಡೆದು ಜಯಗಳಿಸಿದರು. ಸಿಎಂ ಕಾಶಿಸ್ವಾಮಿ ಅವರಿಗೆ 6 ಮತಗಳು, ಟಿಎನ್ ಜಗದೀಶ್ ಅವರಿಗೆ 1 ಮತ ಲಭಿಸಿತು. ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಎಂ ಅಣ್ಣಾಜಿರಾವ್ ಹಾಗೂ ಎಂ ಪ್ರಸನ್ನ ನಡುವೆ ಸ್ಪರ್ಧೆ ನಡೆದಿದ್ದು, ಅಣ್ಣಾಜಿರಾವ್ ಅವರು 10 ಮತಗಳನ್ನು ಪಡೆದು ವಿಜಯಿಯಾದರು. ಪ್ರಸನ್ನ ಅವರಿಗೆ 8 ಮತಗಳು ದೊರಕಿದ್ವು. ಚುನಾವಣಾ ಅಧಿಕಾರಿ ಸುರೇಶ್ ಆರ್ ಕುಣಿಬೆಳಕೆರೆ ಅವರು ಫಲಿತಾಂಶವನ್ನ ಘೋಷಿಸಿದರು. ಚುನಾವಣಾ ಪ್ರಕ್ರಿಯೆಯಲ್ಲಿ ಮುದ್ದಯ್ಯ ಹಾಗೂ ಭಾರತಿ ಸಹಾಯಕರಾಗಿ ಕಾರ್ಯನಿರ್ವಹಿಸಿದರು. ವರದಿ Nallur Mohammed Asif, AB news Kannada, Channagiri.
ಹೇಳ.
ಏನು ಹೇಳೋದು ಬೇಡ ಹಂಗೆ.
ಏನು ಹೇಳೋದೇನಿಲ್ಲ.
ಎಲ್ಲರೂ ಮಾತಾಡಿದ್ರು, ರಘು ಮಾತಾಡಿದ್ರು.
ಚುನಾವಣೆಯನ್ನ ನಮ್ಮ ಜಿಲ್ಲಾ ಕೇಂದ್ರದಿಂದ, ನಮ್ಮ ಕಮಿಟಿಯಿಂದ ಬಂದಿರತಕ್ಕಂತಹ ನಮ್ಮ ಸುರೇಶ್ ಅಣ್ಣ ಅವರು, ಅದೇ ರೀತಿಯಾಗಿ ನಮ್ಮ ಹಿರಿಯರಾದಂಥ ಮುದ್ದಣ್ಣನವರು, ಅದೇ ರೀತಿಯಾದಂಥ ಸಹೋದ್ಯೋಗಿ ಭಾರತಿಯವರು ಇವತ್ತು ಚುನಾವಣೆಯನ್ನು ಭಾಳ ವಿಶ್ವಾಸ ತಗೊಂಡು ಪ್ರೀತಿಯಿಂದ ಒಂದು ಅಚ್ಚುಕಟ್ಟಾಗಿ ನಮ್ಮ ಒಂದು ಯಾವುದೇ ಒಂದು ಎಲ್ಲೂ ಕೂಡ ಏನು ವ್ಯತ್ಯಾಸ ಆಗದ ರೀತಿಯಲ್ಲಿ ಎಲ್ಲರ ಹತ್ರಕ್ಕೂ ಸೌಹಾರ್ದತೆಯನ್ನು ಕಾಪಾಡಿಕೊಂಡು ನಮಗೆ ಒಂದು ಎಲೆಕ್ಷನನ್ನು ಅಂದರೆ ಚುನಾವಣೆಯನ್ನು ಬಗೆ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಪರವಾಗಿ ಹಾಗೂ ನಮ್ಮ
ನಂದೊಂದು ಸಲಹೆ, ಒಂದು ಆಟ ಅಂದಮೇಲೆ ಸೋಲು ಗೆಲುವು ಅದು ಇದ್ದಿದ್ದೇನೆ. ಗೆದ್ದಿರೋರು ಪ್ರೋತ್ಸಾಹದಿಂದ ಸೋತರಿಗೆ ಹುಮ್ಮಸ್ಸಿನಿಂದ ಒಂದು ಪ್ರೋತ್ಸಾಹ ಕೊಟ್ಟು ಅವರನ್ನು ಸ್ವಲ್ಪ ಉನ್ನತ ನಿಮ್ಮ ಸ್ನೇಹತ್ವವನ್ನು ವಿಶ್ವಾಸದಿಂದ ಗಳಿಸಿ ಅವರನ್ನು ಸಲಹೆಯ ಮೇರೆಗೆ ಅವರು ಒಳ್ಳೆ ದಾರಿ ಮಾರ್ಗವಾಗಿ ತೆಗೆದುಕೊಂಡು ಹೋಗ್ಬೇಕು ಒಂದು. ಎರಡನೇದಾಗಿ, ಗೆದ್ದವರು ಏನು ಇದು ಮಾಡ್ತಾರೋ ಹಿಂದೆ ಬರೋರಿಗೆ ನಿಮ್ಮ ದಾರಿ ದೀಪ ಆಗ್ಬೇಕು. ಈ ಥರ ಸಂಘ ಒಂದು ಯಾವುದೇ ಒಂದು ಪ್ರತಿಯೊಂದು ಸಂಘನೇ ಆಗಲಿ, ಅದರಲ್ಲಿ ಅಧ್ಯಕ್ಷ, ಕಾರ್ಯದರ್ಶಿಗಳು, ನಿರ್ದೇಶಕರು ಯಾರು ಒಳ್ಳೆ ಚೆನ್ನಾಗಿ ನಡ್ಸ್ಕೊಂಡ್ ಬಂದಿರ್ತಾರೋ ಅವ್ರು ಎಲ್ಲೋದ್ರೂ ಕೈ
ಈ ದಿನ ನಮ್ಮಲ್ಲಿ ಚುನಾವಣೆ ಅಂತ ಏನು ನಡೀತು, ಈ ಚುನಾವಣೆ ತುಂಬ ಚೆನ್ನಾಗಿ ಜಿಲ್ಲಾ ಸಂಘದಿಂದ ಬಂದು ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ಎಲ್ಲರ ಜೊತೆಗೂ ಅವರು ಪ್ರೀತಿಪೂರ್ವಕವಾಗಿ, ಎಲ್ಲರ ಜೊತೆಗೂ ಆತ್ಮೀಯವಾಗಿ ತುಂಬ ಚೆನ್ನಾಗಿ ಈ ಒಂದು ಚುನಾವಣೆಯನ್ನು ನಡೆಸ್ಕೊಟ್ಟಿದ್ದಾರೆ. ಹಾಗೆ ನಮ್ಮ ಸಂಘದ ಸರ್ವ ಸದಸ್ಯರು ಸಹ ಅದೇ ರೀತಿ ಒಂದು ಚುನಾವಣೆಯಲ್ಲಿ ಭಾಗವಹಿಸಿ ತಮ್ಮ ಮತವನ್ನು ಚಲಾಯಿಸಿ ಒಂದು ಸಂಘವನ್ನು ನೀವು ನಡೆಸ್ಕೊಂಡು ಜವಾಬ್ದಾರಿ, ನಮಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ, ಸಂಘನ ನೀವು ನಡೆಸ್ಕೊಂಡು ಹೋಗಬೇಕು ಅಂತೇಳಿ. ಈಗ ಏನು ನಾವು ಸಂಘ ನಡೆಸ್ಕೊಳ್ಳೋಕೆ ನೀವು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ನಾವು ತುಂಬ ಶ್ರದ್ಧಾಭಕ್ತಿಯಿಂದ ಅದನ್ನು ನಡೆಸ್ಕೊಂಡು ಹೋಗ್ತೀವಿ, ನಡೆಸ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತೀವಿ. ನಿಮ್ಮೆಲ್ಲರ ಪ್ರೀತಿ ನೀವು ಏನು ತೋರಿಸಿದ್ದೀರಾ, ಈ ಮತದಲ್ಲಿ ತೋರಿಸಿದ.